ಹೀಗೆ ಪೊಲೀಸರಿಗೂ ಕೂಡ ಇದೊಂದು ರೀತಿ ಸವಾಲಾಗಿ ಪರಿಣಮಿಸಿರುವಂತಹ ಒಂದು ಪ್ರಕರಣ. ಮೂರು ಹಂತದ ತನಿಖೆಯ ಮೊರೆ ಹೋಗಿದ್ದಾರೆ ಪೊಲೀಸರು. ಆರೋಪಿಯ ಪತ್ತೆಗೆ ಮೂರು ಹಂತದ ತನಿಖೆ. ಹಾಗೆ ಹತ್ಯೆ ಕೇಸ್ನಲ್ಲಿ ಎರಡು ಸುಳಿವುಗಳು ಕೂಡ ಸಿಕ್ಕಿದೆ, ಅದು ಮಹತ್ವದ ಸಾಕ್ಷ್ಯ ಅಂತ ಪರಿಗಣಿಸಲಾಗ್ತಾ ಇದೆ. ಮೊದಲ ಸುಳಿವು mobile tower down, C D R, call dial details ಏನಿದೆ ಮತ್ತೊಂದು, ಇದೆಲ್ಲವನ್ನು ಕೂಡ ಈಗ ಪತ್ತೆ ಹಚ್ಚುವಂತ ಕಾರ್ಯ ಆಗುತ್ತೆ. ಸೆಪ್ಟೆಂಬರ್ ಎರಡನೇ ತಾರೀಕಿನಂದು ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಮೊಬೈಲ್ ಫೋನ್ ಲಾಕ್ ಓಪನ್ ಮಾಡಿ ಪರಿಶೀಲನೆ ಮಾಡುವಂತ ಪ್ರಕ್ರಿಯೆಯಲ್ಲಿ ಸದ್ಯ ಪೊಲೀಸರಿದ್ದಾರೆ. ಅದರ ಪ್ರಕಾರನೇ ಮೊಬೈಲ್ನಲ್ಲಿರುವಂಥ ಚಾಟಿಂಗ್ ಹಾಗೆ ಗ್ಯಾಲರಿಯನ್ನ ಪರಿಶೀಲಿಸಲಾಗುತ್ತೆ. ಆ ಚಾಟಿಂಗ್ಗಳಲ್ಲಿ ಕ್ಲೋಸ್ ಇರುವವರ ಬಗ್ಗೆ ಪರಿಶೀಲನೆ ಮಾಡಲಾಗುತ್ತೆ. ಕೊಲೆಯಾದ ಸ್ಥಳದಲ್ಲಿ ಟವರ್ ಮಾಹಿತಿಯನ್ನ ಕೂಡ ಪಡೆಯಲಾಗುತ್ತೆ. ಯಾವ್ಯಾವ ನೆಟ್ವರ್ಕ್ ಆ ಟೈಮ್ನಲ್ಲಿ ಅಲ್ಲಿತ್ತು ಅನ್ನುವಂಥದ್ದನ್ನ ಪರಿಶೀಲನೆ ಮಾಡಲಾಗುತ್ತೆ. ಆ ನಂಬರ್ಗಳ ಮುಖೇನವಾಗಿಯೂ ಕೂಡ ಪರಿಶೀಲನೆ ನಡೆಸುವಂಥ ಪ್ರಕ್ರಿಯೆ ನಡೆಯುತ್ತೆ. ಮಹಾಲಕ್ಷ್ಮಿಯ ಕೊನೆಯ ಕಾಲ್ಗಳು ಯಾರ್ಯಾರಿಗಿತ್ತು ಅದು ಅತಿ ಮುಖ್ಯ ಆಗುತ್ತೆ. ಸೊ ಇದು ಮೊಬೈಲ್ಗೆ ಸಂಬಂಧಪಟ್ಟ ಹಾಗಿನ ಎವಿಡೆನ್ಸ್, ಯಾವ್ಯಾವ ರೀತಿಯ ಕಲೆ ಹಾಕೋದಕ್ಕೆ ಅವಕಾಶ ಇದೆ ಅದನ್ನ ನೀವು ಈಗ ತಾನೇ ನೋಡ್ತಾ ಇದ್ದೀರಾ. ಇದು ಮೊದಲನೇ ಸುಳಿವು. ಎರಡನೆಯ ಸುಳಿವು ಕೂಡ ಇದೆ. ಏನದು ಎರಡನೇ ಸುಳಿವು? ಎರಡನೇ ಸುಳಿವು ಅಂತ ಅಂದ್ರೆ ಅದು ಏರಿಯಾದಲ್ಲಿರುವಂತಹ ಸಿಸಿಟಿವಿಗಳ ಪರಿಶೀಲನೆ. ಮಹಾಲಕ್ಷ್ಮಿ ಯಾವಾಗ ಮನೆಗೆ ಬಂದಿದ್ದಾರೆ ಅನ್ನುವಂಥದ್ದು ಮಾಹಿತಿಯನ್ನ ಕಲೆ ಹಾಕುವ ಪ್ರಕ್ರಿಯೆ ಸಿಸಿಟಿವಿ ಫುಟೇಜಸ್ಗಳ ಪ್ರಕ್ರಿಯೆ ಮುಖೇನವಾಗಿ ಸಾಗುತ್ತೆ. ಆಕೆಯ ಹಿಂದೆ ಯಾರು ಬಂದಿದ್ದಾರೆ ಅಥವಾ ಆಕೆ ಜೊತೆಗೆ ಯಾರು ಬಂದಿದ್ದಾರೆ ಅನ್ನೋದನ್ನು ಕೂಡ ಪರಿಶೀಲನೆ ನಡೆಸಲಾಗುತ್ತೆ. ಮನೆಗೆ ತೆರಳಿರೋದು, ಅಲ್ಲಿಂದ ವಾಪಸ್ ಆಗಿರುವಂಥದ್ದು ಮಾಹಿತಿಯನ್ನ ಕಲೆ ಹಾಕುವ ಪ್ರಯತ್ನ ಆಗುತ್ತೆ. ಸಿಸಿಟಿವಿ ದೃಶ್ಯ ಆಧರಿಸಿ ಹಂತಕರ ಸುಳಿವನ್ನ ಸಂಗ್ರಹಿಸುವ ಪ್ರಕ್ರಿಯೆ ನಡೆಯುತ್ತೆ. ವಿಚಾರ ಅಂತಂದ್ರೆ ಈಗ ಸಿಸಿಟಿವಿ ಡಿ we are ಅಲ್ಲಿ ಬ್ಯಾಕಪ್ ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ದಿವಸ ಇದ್ದೇ ಇರುತ್ತೆ. ಹಾಗಾಗಿ ಈ ಕೊಲೆ ಆದಂಥದ್ದು ನಾವು ಸೆಪ್ಟೆಂಬರ್ ಎರಡನೇ ತಾರೀಕು ಅಂತ ತಿಳ್ಕೊಂಡ್ರು ಹತ್ತತ್ರ ನಿನ್ನೆಗೆ ಹತ್ತೊಂಬತ್ತು ದಿವಸ ಆಗುತ್ತೆ. ಹಾಗಾಗಿ ಅದನ್ನ ಅಂತ ಡಿ we ಆರ್ನಲ್ಲಿರುವಂಥ ಮಾಹಿತಿಯನ್ನು ಪಡ್ಕೊಳ್ಳುವಂಥದ್ದು ಬಹುಶಃ ಪೊಲೀಸರಿಗೇನು ಸಮಸ್ಯೆ ಆಗೋದಿಲ್ಲ ಅಂತ ಕಾಣಿಸುತ್ತೆ. ಅಗತ್ಯತೆಗೆ ತಕ್ಕಷ್ಟು ಫುಟೇಜಸ್ಗಳು ಸಿಗ್ಬೋದು. ಈ ಎರಡನೇ ತಾರೀಕು ಅಥವಾ ಒಂದನೇ ತಾರೀಕು ಅಥವಾ ಆ ನಂತರದ ಕೆಲ ದಿನಗಳಲ್ಲಿ ಏನೇನು ಆಗಿತ್ತು ಆ ಏರಿಯಾದಲ್ಲಿ, ಅದರಲ್ಲೂ ಆಕೆ ತನ್ನ ಮನೆಗೆ ಹೋಗುವಂಥ ಸಂದರ್ಭದ ಕೆಲ ಫುಟೇಜಸ್ಗಳನ್ನ ಕಲೆ ಹಾಕೋಕೆ ಅವಕಾಶ ಇದೆ. ಮೂರನೇ ಸುಳಿವು ಆಗಿ ಪೋಸ್ಟ್ ಮಾರ್ಟಮ್ ವರದಿಯನ್ನು ಆಧರಿಸಲಾಗಿರುತ್ತೆ. ಎರಡು ಸುಳಿವು ಸ್ಪಷ್ಟ ಆಗದೆ ಹೋದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ಪರಿಶೀಲನೆ ಬಹಳ ಕೂಲಂಕುಷವಾಗಿ ಮಾಡಬೇಕಾಗುತ್ತೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಕೊಲೆಯ ಭೀಕರತೆ ಪತ್ತೆಯಾಗಿದೆ, ದೇಹ ಕತ್ತರಿಸುವ ಮೊದಲು ಏನಾಗಿತ್ತು, ಯಾವ ರೀತಿಯ ಕೊಲೆ ಮಾಡಲಾಗಿದೆ, ಇದೇನಾದ್ರೂ ಪತ್ತೆ ಹಚ್ಚೋಕೆ ಅವಕಾಶ ಇದೆಯಾ ನೋಡಬೇಕಿದೆ. ಕೊಲೆ ಹೇಗಾಯಿತು, ಲೈಂಗಿಕ ಸಂಪರ್ಕದ ವಿಚಾರವಾಗಿಯೂ ಕೂಡ ಮಹಾಲಕ್ಷ್ಮಿ ಕೊಲೆ ಏನಾದ್ರು ನಡೆದಿದೆಯಾ, ಆ ಕೊಲೆಗೂ ಮುನ್ನ ಮಹಾಲಕ್ಷ್ಮಿ ಮೇಲೆ ಏನಾದ್ರು ಹಲ್ಲೆ ನಡೆಯಲಾಗಿದೆಯಾ, ಅತ್ಯಾಚಾರ ಮತ್ತೊಂದು ಈ ಥರದ್ದು ಏನಾದರೂ ಆಗಿದೆಯಾ, ಕೊಲೆ ಯಾವ ರೀತಿ ಆಗಿದೆ ಅನ್ನೋದರ ಮೂಲವನ್ನು ಹುಡುಕುವಂಥ ಪ್ರಯತ್ನವನ್ನ ಇಂಥ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮುಖೇನವಾಗಿ ಪತ್ತೆ ಹಚ್ಚುವಂಥ ಕಾರ್ಯ ನಡೆಯುತ್ತೆ.
ಸೊ ಇದು ಪೊಲೀಸರ ಈ ತನಿಖೆಯ ಸಂದರ್ಭದಲ್ಲಿ ಅವರಿಗೆ ಅನುಕೂಲಕ್ಕೆ ಬರಬಹುದಾದಂಥ ಎರಡು ಸಂಗತಿಗಳು. ಒಂದು ಟೆಕ್ನಿಕಲ್ ಎವಿಡೆನ್ಸ್ಗಳು, ಅದು ಮೊಬೈಲ್ ಮತ್ತೆ.